Hi, welcome to my YouTube vlog. ಇವತ್ತು ನಮ್ಮೂರಲ್ಲಿ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ನಮ್ಮೂರಲ್ಲಿ ತೆಪ್ಪೋತ್ಸವ ಇದೆ. ಸೊ ಅದನ್ನು ನಾವು ಇವತ್ತೆಲ್ಲ ಹೇಗಿರ್ತೀವಿ, ನಮ್ಮೂರಲ್ಲಿ ಜಾತ್ರೆ ಇದೆ, ಅದನ್ನು ಸಹ ತೋರಿಸ್ತೀನಿ. ಮಿಸ್ ಮಾಡ್ದಲೆ ಎಂಡ್ವರೆಗೂ ವಿಡಿಯೋನ ನೋಡಿ. ಇವಾಗಿರೋದು ನಾನು ನಮ್ಮ ಅಜ್ಜಿ ಮನೇಲಿ, ಅಮ್ಮನ ಅಮ್ಮನ ಮನೇಲಿ. ಇಲ್ಲಿಂದ ಪೂಜೆ ಮುಗಿಸ್ಕೊಂಡು ನಮ್ಮೂರಿಗೆ ಹೋಗ್ತೀನಿ. ಅದನ್ನು ನೀವು ನೋಡಿ. ಇವತ್ತು ಬೆಳಗ್ಗೆ ಪ್ರಿಪ್ರೇಷನ್ ಹೇಗಿದೆ ಅಂತ ತೋರಿಸ್ತೀನಿ ವಿಡಿಯೋದಲ್ಲಿ.
ಇವತ್ತು ಹಬ್ಬ ಆಗಿರೋದ್ರಿಂದ ಪ್ರತಿಯೊಬ್ಬರು ಮನೆ ಮುಂದೆ ದೊಡ್ಡ ದೊಡ್ಡ ರಂಗೋಲಿ, ಕಲರ್ಸ್ ಎಲ್ಲ ಹಾಕಿರ್ತಾರೆ. ಬಟ್ ನಾನು ಕಲರ್ಸ್ ಹಾಕೋಕ್ಕೆ ಟೈಮ್ ಇಲ್ಲ, ಚಿಕ್ಕದಾಗಿ ರಂಗೋಲಿ ಬಿಡಿಸಿದ್ದೀನಿ. ಇದು ನಮ್ಮ ಮನೆ. ಇವಾಗ ಅಡುಗೆ ಎಲ್ಲ ಮಾಡಿ ಮುಗಿಸಿ ನಮ್ಮ ಅಕ್ಕನ ಕರ್ಕೊಂಬಂದು ನೆಕ್ಸ್ಟು ಜಾತ್ರೆಗೆ ಹೋಗಬೇಕು.
ಸ್ಮೈಲ್ ಮಾಡಿ ವಡೆ ಕತ್ಕೊಂಬಂದು ತಿಂತಾಳೆ ಗಾಯ್ಸ್.
ಬರೀ ಇಂಥದೆಯಾ?
ನಮ್ಮನೆ ಮೊದಲನೇ ಮಗಳು. ನಂಗೆ
ಬಂದ್ಬಿಡು, ಯಾಕೆ ನನ್ಗೆ ಯಾರಿಗೂ ಕೊಡಲ್ಲ.
ಇದು.
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ನಾವಿವಾಗ ನಮ್ಮ ಮನೆಯಿಂದ ಊರೊಳಗಡೆಯಿಂದ ಹೋಗ್ತಾ ಇದ್ವಿ. ಏಕೆಂದರೆ ಆ ಸೈಡ್ ಹೋಗೋಣ ಅಂತ ಅಂದರೆ ಅಲ್ಲಿ 1 ಕಿಲೋಮೀಟ್ರಿಗಿಂತ ಮುಂಚೆನೇ ಗಾಡಿ ಪಾರ್ಕಿಂಗ್ ಮಾಡಬೇಕು, ಇಲ್ಲ ಆದರೆ ದೇವಸ್ಥಾನ ಹತ್ರನೇ ಹೋಗ್ಬೋದು ಅನ್ನೋ ಹೋಪಿಂದ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಹೇಳಿದ್ದು ಕರೆಕ್ಟ್ ಆಯಿತು, ದೇವಸ್ಥಾನ ಹತ್ರನೇ ಹೋಗಿ ನಿಲ್ಲಿಸ್ಬೋದು. ತುಂಬ ಅಂದರೆ ತುಂಬ ಸ್ಪೆಷಲಾಗಿರುತ್ತೆ ಜಾತ್ರೆ ಅಂದರೆ. ಯಾಕಂದರೆ ಪ್ರತಿಯೊಬ್ಬರು ತುಂಬ ಸ್ಪೆಷಲಾಗಿ ರೆಡಿಯಾಗಿರ್ತಾರೆ. ಪಟಾಕಿ, ಆ ಸೌಂಡು, ಆ ಜನ, ಆ ಲೈಟಿಂಗ್ಸ್ ನೋಡ್ತಾ ಇದ್ದರೆ ನನಗಂತೂ ಅಲ್ಲೇ ಇದ್ಬಿಡೋಣ ಅನ್ಸ್ಬಿಡುತ್ತೆ, ಅಷ್ಟು ಖುಷಿಯಾಗುತ್ತೆ. ತುಂಬ ಸಖತ್ತಾಗಿ ರೆಡಿ ಮಾಡಿದ್ದಾರೆ ಮಾತ್ರ ಈ ಸತಿನೂ. ನಾನು ಗಾಡಿ ನಿಲ್ಲಿಸ್ಬಿಟ್ಟು ಬಂದೆ. ಇವಾಗ ಬನ್ನಿ, ನಿಮಗೆ ಹೇಗೆ ಇದೆ ನಮ್ಮ ಜಾತ್ರೆ ಡೆಕೋರೇಷನ್ ಅಂತ ತೋರಿಸ್ತೀನಿ. ಅದ್ರ ಜೊತೆಗೆ ತೆಪ್ಪೋತ್ಸವ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಅದನ್ನು ತೋರಿಸ್ತೀನಿ ಬನ್ನಿ. ತೆಪ್ಪೋತ್ಸವ ನೋಡಿದಾಯಿತು, ಪಟಾಕಿ ಹೊಡಿಯೋದು ನೋಡಿದಾಯಿತು, ನಮ್ಮ ಮನೆಯಿಂದ ಬಂದಿದ್ದು ನೋಡಿದಾಯಿತು. ಬಾಕಿ ಉಳಿದಿರೋದೇನು ಜಾತ್ರೆ ಸೆಟ್ ಹೆಂಗಿದೆ ಮತ್ತು ದೇವಾಲಯ ಹೆಂಗಿದೆ ಅಂತ. ದೇವಾಲಯದಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಅಲ್ಲಿ ಮಂಗಳಾರತಿ ತೊಗೊಂಡು ನೆಕ್ಸ್ಟ್ ನಾವು ಹೋಗ್ತಾ ಇರೋದು ಜಾತ್ರೆ ನೋಡೋಕ್ಕೆ. ಬನ್ನಿ, ಜಾತ್ರೆ ತುಂಬ ಸಿಂಪಲಾಗಿ ಗ್ರ್ಯಾಂಡಾಗಿ ನೋಡೋದಕ್ಕೆ ತುಂಬ ಕ್ಯೂಟಾಗಿದೆ. ನನಗೆ ಜಾತ್ರೆ ಅಂದರೆ ನೆನಪಾಗೋದು ನನ್ನ ಬೆಸ್ಟ್ ಫ್ರೆಂಡ್ ಹರ್ಷಿತಾ ಅಂತ. ಅವಳ ಜೊತೆ ನಾನು 8th ಸ್ಟ್ಯಾಂಡರ್ಡಿಂದ ಹಿಡಿದು ಇಲ್ಲಿವರೆಗೂ ಜಾತ್ರೆ ಚೆನ್ನಾಗಿ ಸುತ್ತಾ ಇದ್ದೆ. ಈ ವರ್ಷ ಯಾಕೆ ಅಂದರೆ ಅವಳು ಮದುವೆ ಆಗಿಬಿಟ್ಟಿದ್ದಾಳೆ, ಅಷ್ಟು ನನ್ನ ಜೊತೆ ಬಂದು ಸುತ್ತೋದಕ್ಕೆ ಪ್ರೈವೇಸಿ ಇರಲ್ಲ, ಅದೊಂದು ಬೇಜಾರಿದೆ. ಬಟ್ ಅಕ್ಕನ ಜೊತೆ ಫಸ್ಟ್ ಟೈಮ್ ಜಾತ್ರೆ ಸುತ್ತಾ ಇರೋದು, ಇದೊಂದು ಸ್ವಲ್ಪ ಕ್ರೇಜಿ ಆಗಿದೆ.
ನಾನ್
ನಾನು ಫೋಟೋ ತಗೋತೀನಿ.
ಲೊಟ್ಟ.
ಇದು ಆಕ್ಚುಲಿ ಚೆನ್ನಾಗಿರೋದು.
ನೋಡು, ನಿನ್ಗೋಸ್ಕರ ಗೋಲ್ಡ್ ಚೈನ್ ಎಲ್ಲ ಇದೀನಿ, ದುಡ್ಡು ಕೊಟ್ಬಿಟ್ಟು ತಗೋ ಯಾವ್ದು ಬೇಕದು.
No comments, no comments.
ಎಲ್ಲ ಅಂಗಡಿಗಳನ್ನೂ ಸುತ್ತಬೇಕಾದ್ರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಮ ಅತ್ತೆ ಮಗಳು ಸಿಗ್ತಾಳೆ. ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲ್ಲ, ನೋಡ್ಕೊಳ್ಳಿ.
ಹಾಯ್ ಫ್ರೆಂಡ್ಸ್, ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಮ ಅಕ್ಕ ಸಿಕ್ಬಿಟ್ಟಿದೆ.
ಯಾವ ಇವು ಇವೆಲ್ಲ?
ಕೊನೆಗೂ ಬ್ರೇಕ್ ಡ್ಯಾನ್ಸ್ ಹತ್ತದು. ಹತ್ತಿ ಆಡೋ ಅಷ್ಟರಲ್ಲೇ ಒಂದು ವಿಡಿಯೋ ಮಾಡಿಕೊಂಡು ನೆಕ್ಸ್ಟ್ ಊಟಕ್ಕೆ ಹೋಗ್ತಾ ಇದ್ದೀವಿ. ಪ್ರಸಾದ ತಿನ್ನೋಕ್ಕೆ ಬನ್ನಿ ಹೋಗೋಣ.
ಗಾಯ್ಸ್, ಪ್ರಸಾದ ಗಾಯ್ಸ್, ದೇವಸ್ಥಾನದ ಇದು ಬೆಲ್ದನ ಕಾಣಿಸ್ತಿಲ್ಲ.
ಇವತ್ತಿಗೆ ಜಾತ್ರೆ ಮುಗೀತು. ಇವಾಗೆಲ್ಲ ಮನೆಗೆ ಹೋಗ್ತಾ ಇದ್ದೀವಿ. ನನ್ನ ವಿಡಿಯೋಸ್ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ please subscribe ಮಾಡ್ಕೊಳ್ಳಿ ಮತ್ತು ನಾನು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ.
ಬಾಯ್ ಬಾಯ್ ಗಾಯ್ಸ್, ಬಾಯ್.
ವಿಡಿಯೋಸು ಅಪ್ಲೋಡ್ ಮಾಡ್ತಿದ್ದಂಗೆ ಬರುತ್ತೆ ನೋಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಗಾಯ್ಸ್.
ಇವತ್ತಿಗೆ ಒಂದು ವ್ಲಾಗ್ ಮುಗೀತು, ನಾಳೆ ಪೋಸ್ಟ್ ಮಾಡ್ತಾ ಇದ್ದೀನಿ.
ಎಲ್ಲರೂ ಚೆನ್ನಾಗಿರಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಓಕೆ ಬಾಯ್. ವಿಡಿಯೋ ಎಂಡ್ವರೆಗೂ ನೋಡಿದ್ದಕ್ಕೆ ತುಂಬ thanks. Subscribe ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಲೈಕ್ಸ್ ಮಾಡಿ, ಶೇರ್ ಮಾಡಿ. Okay, bye friends.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.